ಸೇರಿದಂತ ಸಿಂದಗಿಯ ಎಲ್ಲ ಮಹಾಜನತೆಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಇಲ್ಲಿ ಸೇರಿದಂತ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಸುರೇಶ್ ಪೂಜಾರಿ ಅವರು, ಪುರಸಭೆಯ ಉಪಾಧ್ಯಕ್ಷರಾದಂಥ ಸಂದೀಪ್ ಚೌರ್ ಅವರೇ, ಪುರಸಭೆಯ ಎಲ್ಲ ನನ್ನ ಆತ್ಮೀಯ ಸದಸ್ಯರೇ, ಪುರಸಭೆಯ ಮುಖ್ಯಾಧಿಕಾರಿಗಳೇ, ಪುರಸಭೆಯ ಎಲ್ಲ ನನ್ನ ಅಧಿಕಾರಿ ಬಂಧುಗಳೇ, ಇಲ್ಲಿ ಸೇರಿದಂತ ಎಲ್ಲ ಪತ್ರಕರ್ತರ ಬಂಧುಗಳೇ, ಎಲ್ಲರಿಗೂ ಮತ್ತೊಮ್ಮೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಇವತ್ತು ಗಣೇಶನ ಹಬ್ಬ ದಿನದಂದು ಗಣೇಶನ ಆಶೀರ್ವಾದದಿಂದ ನಮ್ಮ ಸೋದರದಂತ ಅಶೋಕಣ್ಣವರ ಸತತ ಪ್ರಯತ್ನದಿಂದ ಇವತ್ತು ಸಿಂದಗಿ ಪುರಸಭೆಯಿಂದ ಇವತ್ತು ನಗರಸಭೆ ಆಗಿದೆ. ಅದಕ್ಕೆ ನಾನು ಸಿಂದಗಿ ನಗರದ ಮಹಾಜನತೆ ಪರವಾಗಿ ಅವರಿಗೆ ನಾನು ಅಭಿನಂದನೆ ಹಾಗೂ ಕೃತಜ್ಞತೆ ಸಲ್ಲಿಸುತ್ತೇನೆ. ಎರಡನೇದಾಗಿ, ಈ ಒಂದು ದೊಡ್ಡ ಕನಸು ನಮ್ಮ ತಂದೆಯವರಾದಂಥ ದಿವಂಗತ MC ಮನಗೂಳಿಯವರಿಗೆ ಇತ್ತು. 2018ರಲ್ಲಿ ಅವರು ಒಂದು ಪ್ರಯತ್ನ ಮಾಡಿದ್ರು. ಆದ್ರ ಅವರ ಒಂದು ಅವಧಿ ಪೂರ್ಣಗೊಳ್ಳಾರ್ದಕ್ಕ ಇವತ್ತು ಅದು ಕಾರ್ಯ ಅಷ್ಟಕ್ಕೆ ನಿಂತಿತ್ತು. ಅದನ್ನೇ ಕಾರ್ಯ ನಮ್ಮ ಅಶೋಕ್ ಅಣ್ಣವರು ಮುಂದುವರ್ಸಿ ಇವತ್ತು ಮಾತು ಕೊಟ್ಟಂತೆ, ಸಿಂದಗಿ ನಗರಕ್ಕೆ ಮಾತು ಕೊಟ್ಟಂತೆ ಇವತ್ತು ಸಿಂದಗಿನ ಪುರಸಭೆಯನ್ನು ನಗರಸಭೆಯಾಗಿ ಮಾಡಿದ್ದಾರೆ. ಅದಕ್ಕೆ ನಾವೆಲ್ಲರೂ ಸಿಂದಗಿ ಮಹಾಜನತೆ ಇವತ್ತು ಮಾನ್ಯ ಸಿದ್ದರಾಮಯ್ಯ ಅವರಾಗಿರ್ಲಿ, ಮಾನ್ಯ DK Shivakumar ಅವರಾಗಿರ್ಲಿ, ಮಾನ್ಯ ಭೈರತಿ ಸುರೇಶ್ ಅವರಾಗಿರ್ಲಿ, ಮಾನ್ಯ ನಮ್ಮ MB Patil ಆಗಿರ್ಲಿ, ಎಲ್ಲರಿಗೆ ನಾವಿವತ್ತು ಕೃತಜ್ಞತೆ ಸಲ್ಲಿಸಬೇಕು. ಇವತ್ತು ಸಿಂದಗಿ ನಗರಸಭೆ ಆಯ್ತು ಅಂತಂದ್ರ ಬಹಳ ಚೆನ್ನಾಗಿ ಬೆಳೀತದ. ಅದಕ್ಕ ತಮ್ಮೆಲ್ಲರ ಸಹಕಾರ ಆಮೇಲೆ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರ್ಲಿ ಅಂತ ಹೇಳ್ತಾ ನನ್ನೊಂದು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಸಿಂದಗಿ ಜನತೆಗೆ ನನ್ನ ನಮಸ್ಕಾರಗಳು. ಇವತ್ತು ಬಹುದಿನದ ಬೇಡಿಕೆ ಸಿಂದಗಿ ಪುರಸಭೆಯಿಂದ ನಗರಸಭೆ ಆಗ್ಬೇಕೇನಾಗಿತ್ತು, ಎಲ್ಲರ ಕನಸಿತ್ತು. ಆ ಕನಸಿಗೆ ಕನಸುಗಾರ ಹಾಗೂ ಛಲಗಾರ ಅಶೋಕ್ ಮನಗೂಳಿ ಅವರು ಈ ಪುರಸಭೆ ಹೋಗಿ ನಗರಸಭೆ ಮಾಡಿದಾರ. ಅಶೋಕಣ್ಣ ಮನಗೂಳಿ ಅವರಿಗೂ ಹಾಗೂ ಸಚಿವರಿಗೂ ರಾಜ್ಯ ಸರ್ಕಾರಕ್ಕೂ ಸರ್ವ ಸದಸ್ಯರು ಹಾಗೂ ಅಧಿಕಾರಿಗಳು ಜನರ ಪರವಾಗಿ ಏನದಲ್ಲ ಧನ್ಯವಾದಗಳು ಹೇಳ್ತೇನೆ.
ಈ ಮೊದಲು ಹೇಳಿದಂತೆ ನಾನು ಸಿಂಧಿ ಕ್ಷೇತ್ರದ ಸಮಸ್ತ ಮತದಾರರಲ್ಲಿ ಪಕ್ಷ, ಜಾತಿ ಭೇದ ಯಾವುದೂ ಇಲ್ಲ. ಇಲ್ಲಿ ಸಮಸ್ತ ಮತದಾರರಲ್ಲಿ ಕಾಂಗ್ರೆಸ್ ಗೆಲುವು ಹಾಗೂ ಅಶೋಕಣ್ಣನ ಗೆಲುವಿನಲ್ಲಿ ಪಾತ್ರ ವಹಿಸಿದಂತ ಸಮಸ್ತ ಮತದಾರರಿಗೆ ಕಾಂಗ್ರೆಸ್ ಪಕ್ಷ ಹಾಗೂ ಶಾಸಕರಂತ ಅಶೋಕಣ್ಣ ಮನಗೂಳಿ ಹಾಗೂ ಪುರಸಭೆ ಅಧ್ಯಕ್ಷರಂತ ಶಾಂತವೀರ್ ಮನಗೂಳಿ ಅವರ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನು ನಾನು ಹೇಳೋಕೆ ಇಷ್ಟಪಡ್ತೀನಿ. ಯಾಕೆ ಈ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನಪ್ಪ ಅಂತಂದ್ರೆ, 2023ರಲ್ಲಿ ಅಶೋಕಣ್ಣ ಮನಗೂಳಿ ಅವರು ಕಾಂಗ್ರೆಸ್ ಪಕ್ಷದಿಂದ ಶಾಸಕರಾಗಿ ಆಯ್ಕೆಯಾದ ಸಂದರ್ಭದಲ್ಲಿ ತಾಲೂಕಿನ ಜನತೆಯಲ್ಲಿ ಅನೇಕ ನಿರೀಕ್ಷೆಗಳಿದ್ದವು. ಇವರು ಕೂಡ ಮೊದಲಿನಂತ ಶಾಸಕ ತರ ಇವರು ಆಗಿ ಹೋಗ್ತಾರೋ ಅಥವಾ ಏನಾದ್ರು ಅಭಿವೃದ್ಧಿ ಮಾಡ್ತಾರೋ ಅನ್ನುವಂತ ನಿರೀಕ್ಷೆ ಬಹಳಷ್ಟಿತ್ತು.
ಮೊಟ್ಟ ಮೊದಲನೇದಾಗಿ ಶಾಸಕರು ಮಾಡಿದಂತ ಕೆಲಸಪ್ಪ ಅಂತಂದ್ರೆ, ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಆಲಮೇಲದಲ್ಲಿರುವಂತಹ ತೋಟಗಾರ ಕಾಲೇಜನ್ನು ತೆಗೆದು ಹಾಕಿದ್ರು. ಆದ್ರೆ ಕಾಂಗ್ರೆಸ್ ಸರ್ಕಾರ ಮತ್ತು ಅಶೋಕಣ್ಣ ಮನಗೂಳಿ ಅವರು ಶಾಸಕರಾದ ನಂತರ ಮೊಟ್ಟ ಮೊದಲನೇದಾಗಿ ಆ ಒಂದು ಕಾಲೇಜನ್ನು ಮರಳಿ ಆಲಮೇಲಕ್ಕೆ ತಂದಂತ ಕೀರ್ತಿ ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತು ಅಶೋಕ್ ಮನಗೂಳಿ ಸಲ್ತೈತಿ. ಹಾಗೇನೆ ಈಗಾಗಲೇ ಈ ಸಿಂದಗಿಯನ್ನು, ಈ ಪುರಸಭೆಯನ್ನು ಮೇಲ್ದರ್ಜೆಗೇರಿಸಿ ನಗರಸಭೆಯನ್ನ ಪರಿವರ್ತನೆ ಮಾಡಬೇಕನ್ನುವಂತ ಪುಸ್ತಕಕ್ಕೆ ಮುನ್ನುಡಿ ಬರೆದಿತ್ತು MC Managuli ಅವರು. ಹಾಗೇನೆ ಈ ಒಂದು ಕೊಡುಗೆ ಈ ಪುಸ್ತಕದ ರೂಪದಲ್ಲಿ ನಗರಸಭೆಗೆ ಕೊಡುಗೆ ನೀಡಿದ್ದು ಅವರ ಮಗನಾದಂತ ಅಶೋಕಣ್ಣ ಮನಗೂಳಿ ಅವರು ಶಾಸಕರಾಗಿ ಕೊಡುಗೆ ನೀಡಿದ್ದು ನಿಜವಾಗ್ಲೂ ಹೆಮ್ಮೆಯ ವಿಷಯ ಅಂತ ಇದ್ದಾರೆ ಹೇಳ್ತೀನಿ. ಹಾಗೇನೆ ನಾನು ತಾಲೂಕಿನ ಸಮಸ್ತ ಮತದಾರರಿಗೆ ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ. ನಮಗೆ ಶಾಸಕರು ಅಭಿವೃದ್ಧಿ ರೀತಿಯಲ್ಲಿ ಯಾವ ರೀತಿ ಕಷ್ಟಪಡ್ತಾ ಇದ್ದಾರೆ, ಅವರ ಕಷ್ಟಕ್ಕೂ ಕೂಡ ನಾವು ಮುಂದಿನ ದಿನಗಳಲ್ಲಿ ನಿಲ್ದೇ ಇದ್ರೆ ನಮ್ಮಲ್ಲಿ ಮಾನವೀಯತೆ ಇಲ್ಲ ಅನ್ನೋದನ್ನು ಬೇರೆ ತಾಲೂಕಿಗೆ ತೋರಿಸ್ಕೊಡ್ಬೇಕಾಗ್ತೈತಿ. ದಯವಿಟ್ಟು ಅವ್ರ ಪರವಾಗಿ ನಿಲ್ಲೋಣ ಅನ್ನೋ ಮಾತನ್ನು ಹೇಳ್ತಾ ನನ್ನ ಎರಡು ಮಾತನ್ನು ವಿರಾಮ ನೀಡ್ತೇನೆ.
ಇಲ್ಲಿಗೆ ಸಿಂದಗಿ ಮತಕ್ಷೇತ್ರದ ಜನರಿಂದ ಶಾಸಕರಂತ ಅಶೋಕಣ್ಣ ಮನಗೂಳಿಯವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ. ಹಾಗೆ ಇವತ್ತು ಅವ್ರಿಗೇನು ನಾವು ಹೆಸರಿಟ್ಟಿದ್ದೆವು, ಇಡೀ ಸಿಂದಗಿ ಮತದಾರರು ಸಿಂದಗಿಯ ಶಾಶ್ವತ ಹರಿಕಾರರು ಅಂತ ಹೇಳಿ, ಅವರು ಇವತ್ತು ಅದನ್ನ ಒಂದು ಪೂರ್ವ ಯೋಜನೆಯನ್ನ ತಂದು ಇವತ್ತು ಸಿಂದಗಿ ಪುರಸಭೆಯನ್ನ ನಗರಸಭೆಯನ್ನ ಮಾಡಿ ಇವತ್ತು ಸಿಂದಗಿ ಜನತೆಗೆ ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ ಅಂಗವಾಗಿ ಒಂದು ಪ್ರತಿ ಒಬ್ಬ ಇಲ್ಲಿ ಇರುವಂತ ಪ್ರಜೆಗೆ ಒಂದು ಮಹತ್ವದ ಕೊಡುಗೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಅವರಿಗೆ ಮತ್ತೊಮ್ಮೆ ಅನಂತ ಕೋಟಿ ಧನ್ಯವಾದಗಳನ್ನ ಹೇಳ್ತಾ, ರಾಜ್ಯ ಸರ್ಕಾರಕ್ಕೂ ಕೂಡ ಹಾಗೂ ಸಚಿವರಾದಂತ ಬೈರತಿ ಸುರೇಶ್ ಅವರು ಕೂಡ ಧನ್ಯವಾದಗಳನ್ನ ಹೇಳ್ತೇನೆ. ಜೈ.